ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಡಗರ ಸಂಭ್ರಮ ಜೋರಾಗಿದೆ. ಎಳ್ಳು ಬೆಲ್ಲವನ್ನು ಹಂಚಿ ಕಬ್ಬನ್ನು ನೀಡಿ ಜೀವನದಲ್ಲಿ ಸಂಕ್ರಾಂತಿಯನ್ನು ಮೂಡಿಸಬೇಕು ಅಂತೇಳಿ ಎಲ್ಲರೂ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಸಂಕ್ರಾಂತಿ ಅಂತ ಹೇಳಿದ್ರೆ ಹಸುಗಳ ಹಬ್ಬ. ಹಸುಗಳಿಗೆ ವಿಶೇಷವಾದಂಥ ಸಿಂಗಾರವನ್ನು ಮಾಡಿ ಕಿಚ್ಚು ಹಾಯಿಸುವಂಥ ಕೆಲಸವನ್ನು ಮಾಡಲಾಗ್ತದೆ. ನಾವೀಗ ಮೈಸೂರಿನ ದೇವರಾಜ್ ಮೊಹಲ್ಲಾದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಆ ಹಸುಗಳಿಗೆ ವಿಶೇಷವಾದಂಥ ಅಲಂಕಾರವನ್ನು ಮಾಡಿ ಒಂದು ಪೂಜೆ ಮಾಡುವಂಥ ಕೆಲಸವನ್ನು ಈಗಾಗಲೇ ಮಾಡಲಾಗ್ತಾ ಇದೆ. ಅಂದರೆ ರಾತ್ರಿ ಇವತ್ತು ಏನು ಬೆಂಕಿಯಲ್ಲಿ ಕಿಚ್ಚು ಹಾಯಿಸುವಂಥ ಕೆಲಸ ಆಗ್ತದೆ. ಪ್ರತಿನಿತ್ಯ ಹಸುಗಳು ನಮಗೆ ಹಾಲನ್ನು ಕೊಡ್ತವೆ. ವರ್ಷ ಪೂರ್ತಿ ಹಾಲನ್ನು ನೀಡುವಂತಹ ಕಾಮಧೇನುವಿಗೆ ವರ್ಷದ ಒಂದು ದಿನದಲ್ಲಿ ಅಂದರೆ ಸಂಕ್ರಾಂತಿಯಂದು ವಿಶೇಷ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗ್ತದೆ. ಒಂದಲ್ಲ ಎರಡಲ್ಲ, ಮನೆಯಲ್ಲಿ ಸಾಕಿರುವಂಥ ಎಲ್ಲ ಹಸುಗಳಿಗೂ ಸಹ ಅರಿಶಿನ, ಕುಂಕುಮ, ಅದೇ ರೀತಿಯಾಗಿ ವಿಶೇಷವಾದಂತಹ ಒಂದು ಗಂಟೆನಾದವನ್ನು ಕಟ್ಟಿಸಿ ಇವತ್ತು ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗ್ತದೆ. ಒಂದು ಕಡೆ ಹಸುಗಳಿಗೆ ಪೂಜೆಯನ್ನು ಮಾಡಿದ್ರೆ, ಮತ್ತೊಂದು ಕಡೆ ದೇವಸ್ಥಾನದಲ್ಲೂ ಸಹ ಭಕ್ತರು ವಿಶೇಷವಾದಂತಹ ಪೂಜೆಯಲ್ಲಿ ತೊಡ್ಕೊಂಡಿದ್ದಾರೆ. ತಾವು ನೋಡ್ತಾ ಇರ್ಬೋದು, ಅಮೃತೇಶ್ವರ ದೇವಸ್ಥಾನದಲ್ಲಿ ಬೆಳಗಿಂದಲೂ ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ ಮತ್ತೆ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಇದ್ದಾರೆ. ವರ್ಷದ ಮೊದಲ ಹಬ್ಬ ಆಗಿರೋದ್ರಿಂದಾಗಿ ಈ ಒಂದು ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಿದ್ರೆ ವಿಶೇಷವಾದಂತಹ ಫಲಗಳು
ಧನೇಂದ್ರ ಗೌಡ HF ಹಸು ಸಾಕಣೆಯಿಂದ ವರ್ಷಕ್ಕೆ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಿಗ್ತವೆ ಅಂತೇಳಿ ಈ ಬಗ್ಗೆ ಮಾತಾಡಲಿಕ್ಕೆ ದೇವಸ್ಥಾನದ ಅರ್ಚಕರಾದ ಕುಮಾರ್ ಅವರು ನಮ್ಮ ಜೊತೆ. ಸರ್, ಇವತ್ತು ಸಂಕ್ರಾಂತಿ ವರ್ಷದ ಮೊದಲ ಹಬ್ಬ ಇದೆ ಸೋಮಣ್ಣ, ಹೇಗಿದೆ ಹಸುಗಳ ಪೂಜೆ?
ಹಸುಗಳಿಗೆ ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದು ಹಸುಗಳನ್ನೆಲ್ಲ ತೊಳೆದು ಬಣ್ಣ ಗಿಣ್ಣ ಎಲ್ಲ ಹೊಡೆದು ಪೂಜೆ ಮಾಡಿ ಅದಕ್ಕೆ ಅಲಂಕಾರಗಳೆಲ್ಲ ಇವತ್ತು ನಾವು ಮಾಡ್ತೀವಿ. ನಾವು ಮನುಷ್ಯರು ಹೇಗೆ ಮಾಡ್ಕೋತೀವೋ ಅದೇ ಥರ ಹಸುಗಳಿಗೆ ಇವತ್ತು ವಿಶೇಷವಾದ ಒಂದು ಹಬ್ಬ ಸಂಕ್ರಾಂತಿ ಹಬ್ಬ.
ಕಿಚ್ಚು ಹಾಯಿಸೋದು.
ಸಂಜೆ ಇವತ್ತು ಸೋಮವಾರ ಆಗಿರೋದ್ರಿಂದ ನಾವು ಕಿಚ್ಚಾಯಿಸಲ್ಲ, ನಾಳೆ ಮಂಗಳವಾರ ಆಗಿರೋದ್ರಿಂದ ನಾವು ಸಂಜೆ ಮೇಲೆ ಕಿಚ್ಚಾಯಿಸ್ತೀವಿ.